ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಈವ್ನಿಂಗ್ ನನ್ನ ಡಿನ್ನರ್ ಪ್ರಿಪ್ರೇಷನ್ ಹೇಗಿರುತ್ತೆ, ಹಾಗೆ ನನ್ನ ಈವ್ನಿಂಗ್ ನಾರ್ಮಲಿ ಹೇಗಿರುತ್ತೆ ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಆ್ಯಸ್ ಯೂಶ್ವಲ್ ಎಲ್ಲರೂ ಕೂಡ ಈವ್ನಿಂಗ್ ಟೈಮ್ ಅಂತ ಅಂದರೆ ಒಂದು ರೆಸ್ಟ್ ಅಂತ ತಗೊತಾರೆ. ಹಾಗೆ ಮಕ್ಕಳಿಗೆ ನೆಕ್ಸ್ಟ್ ಡೇಗೆ ಏನು ಪ್ರಿಪೇರ್ ಮಾಡಬೇಕು, ಹಾಗೆ ಡಿನ್ನರ್ಗೆ ಏನೇನೆಲ್ಲ ಪ್ರಿಪೇರ್ ಮಾಡಬೇಕು ಅನ್ನೋದಾಗಿರುತ್ತೆ. ಸೊ ನಂದು ಅದರಲ್ಲಿ ಸ್ವಲ್ಪ ಲಿಟ್ಲ್ ಬಿಟ್ ಚೇಂಜ್ ಅಂತ ಅಂತಾರಲ್ಲ, ಸೊ ಅದೇ ರೀತಿ. ಸೊ ರೆಸ್ಟ್ ಅನ್ನೋದು ಒಂದು ಹಾಫ್ ಆನ್ ಅವರ್ ತೊಗೊತೀನಿ ನಾನು. ಕಂಟಿನ್ಯೂಸ್ ಆಗು ಕೂಡ ಮಲಗಲ್ಲ, ಯಾಕಂದರೆ ಮಕ್ಕಳನ್ನ ಮಲಗಿಸ್ಬೇಕು ಅಂದರೆ ನಾವು ಕೂಡ ಮಲ್ಕೊಬೇಕಲ್ಲ. ಸೊ ಅವ್ರ ಜೊತೆನೇ ಒಂದು ಹಾಫ್ ಆನ್ ಅವರ್ ಮಲ್ಕೊಂಡು ಎದ್ದು ಮತ್ತೆ ನಾನು ನನ್ನ ರುಟೀನ್ನ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಒಂದು 4 to 4:30ವರೆಗೂ ಮಲ್ಕೊತೀನಿ. ಸೊ 4:30ಯಿಂದ ನನ್ನ ಕ್ಲೀನಿಂಗು, ನೆಕ್ಸ್ಟ್ ಡೇ ಪ್ರಿಪ್ರೇಷನ್ ಎಲ್ಲ ಇರುತ್ತೆ. ಸೊ ಎಗ್ ತಂದಿದ್ರು. ಸೊ ಎಗ್ನ ನಾನು ಆ್ಯಕ್ಚುಲಿ ಅವಾಗಿಂದ ಅವಾಗೆ ಚೆಕ್ ಮಾಡಿ ಇಟ್ಬಿಡ್ತೀನಿ. ತುಂಬ ಈ ಥರ ಮಿಸ್ಟೇಕ್ಸ್ ಆಗಿಬಿಟ್ಟಿದೆ. ಏನು ತರ್ತಾರೆ ಅದನ್ನು ತೊಗೊಂಡೋಗಿ ಡೈರೆಕ್ಟಾಗಿ ನಾನು ಫ್ರಿಜ್ಜಿಗೆ ಇಟ್ಬಿಡ್ತಿದ್ದೆ. ಸೊ ಅವಾಗ ಎಷ್ಟೊಂದು ಕೆಟ್ಟೋಗಿದ್ದುಂಟು. ಒಂದು ಸ್ವಲ್ಪ ಏಟಾಗಿದ್ರೂ ಅದು ಎಗ್ ಕೆಟ್ಟೋಗುತ್ತೆ. ನೀವು ಕೂಡ ಅಷ್ಟೇ, ಎಗ್ ಏನಾದ್ರು ಹೊರಗಡೆಯಿಂದ ನೀವು ತೊಗೊಂಬರ್ತೀರಾ ಅಂದ ತಕ್ಷಣವೇ, ತೊಗೊಬಂದ ತಕ್ಷಣವೇ ಅದನ್ನು ಚೆಕ್ ಮಾಡಿ ಇಡಿ. ಅದು ನಾವು ಚೆಕ್ ಮಾಡದೆ ಹಂಗೆ ಫ್ರಿಜ್ಜಿಗೆ ಇಟ್ಬಿಟ್ರೆ ಫಂಗಸ್ ಥರ ಆಗೋಗ್ಬಿಟ್ಟಿರುತ್ತೆ ಒಳಗಡೆ. ಒಂದು ಸ್ವಲ್ಪ ಚೆಕ್ ಮಾಡಿ ನೀವು ವಾಶ್ ಮಾಡಿ ಇಡೋಂಗಿದ್ರೆ ವಾಶ್ ಮಾಡಿ, ಇಲ್ಲ ಹಾಗೆ ಇಡಿ. ನಾನು ಹೊರಗಡೆನೇ ಇಡೋಣ ಅಂದ್ಬಿಟ್ಟು ಈ ಸರಿ ಇಡ್ತಾಯಿದ್ದೀನಿ. ಯಾಕಂದರೆ ಡೈಲಿ ಮಾರ್ನಿಂಗ್ ಎಗ್ನ ನಾವು ತೊಗೊತಾ ಇರೋದ್ರಿಂದ ಹೊರಗಡೆನೇ ಇಟ್ಕೊತಾ ಇದ್ದೀವಿ ನಾವು. ಸೊ ಅದಕ್ಕೋಸ್ಕರ. ಅದಾದಮೇಲೆ ಎಲ್ಲರ ಮನೆಯೂ ಹಿಂಗೇನಾ ಅಥವಾ ನಮ್ಮ ಮನೆ ಮಾತ್ರ ಹಿಂಗೇನಾ ಗೊತ್ತಿಲ್ಲ. ಡೈನಿಂಗ್ ಟೇಬಲ್ಲು, ಮೈಕ್ರೋವೆನ್ನು, ಹಾಗೆ ಟೇಬಲ್ಸ್ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಲ್ಲಿ ಡಂಪ್ ಮಾಡೋದು ಜಾಸ್ತಿ. ಅದೇ ರೀತಿ ನಾನು ಅಷ್ಟೇ, ಎಲ್ಲೆಲ್ಲಿ ಸಿಗುತ್ತೆ ಅಡುಗೆ ಮನೆಯಲ್ಲಿ ಈಗ ಪ್ಲಾಸ್ಟಿಕ್ ಕವರ್ಸ್ ಆಗಿರ್ಬೋದು, ಅದೆಲ್ಲ ಅಲ್ಲಲ್ಲೇ ಇಟ್ಬಿಡೋದು, ಆ ಥರ ಎಲ್ಲ ಮಾಡ್ತೀನಿ ನಾನು. ಸೊ ಅದಾದಮೇಲೆ ಈವ್ನಿಂಗ್ ಟೈಮ್ ಸಿಂಪಲ್ ಕ್ಲೀನಿಂಗ್ ಇರುತ್ತೆ ನಂದು ಆ್ಯಕ್ಚುಲಿ. ಗ್ಯಾಸ್ ಸ್ಟೌವ್ನ ನಾನು ನೈಟ್ ಕ್ಲೀನ್ ಮಾಡಬೇಕಾದ್ರೆ, ಮುದ್ದೆ ಎಲ್ಲ ಮಾಡಿದಾಗ ನೈಟ್ ಕ್ಲೀನ್ ಮಾಡಿಬಿಡ್ತೀನಿ. ಇನ್ ಕೇಸ್ ರೊಟ್ಟಿ ಚಪಾತಿ ಆ ಥರ ಮಾಡಿದಾಗ, ಬೇರೆ ಏನಾದರೂ ಮಾಡಿದರೆ ಈವ್ನಿಂಗ್ ಟೈಮೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದೇ ರೀತಿ ನಾನು ಈವ್ನಿಂಗೆ ಕ್ಲೀನ್ ಮಾಡ್ಕೊಂಬಿಟ್ರೆ ನೈಟ್ ಸ್ವಲ್ಪ ಕಷ್ಟ, ಕೆಲಸ ಕಮ್ಮಿ ಇರುತ್ತೆ, ಪಾತ್ರೆ ವಾಷಿಂಗ್ ಬೇರೆ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಅಂತ. ಸೊ ಇನ್ನು ಡೈರೆಕ್ಟ್ ಟಾಪಿಕ್ಕಿಗೆ ಬರೋಣ. ಹೇಳ್ದಂಗೆ ತಮ್ನೈಲಲ್ಲಿ ನೀವು ನೋಡಿದಾಗೆ ಚಿಕ್ಕವರಿಂದ ಕಲಿಯೋದು ತುಂಬ ಇರುತ್ತೆ. ಹಾಗೆ ನಾವು ಕಲ್ತಿರೋದನ್ನ ಅವರಿಂದ ಕಲ್ತಿದ್ದೀವಿ ಅನ್ನೋದರಲ್ಲಿ ಏನೂ ತಪ್ಪಿಲ್ಲ. ಸೊ ಅಲ್ವಾ, ಎಷ್ಟು ಜನ ಇದನ್ನು ಅಗ್ರಿ ಮಾಡ್ತೀರಾ? ಫಾರ್ ಎಕ್ಸಾಂಪಲ್ ನಾನೇ ಆಗಿರ್ಬೋದು, ಅಥವಾ ಚಿಕ್ಕವ್ರು ಏನಾದರೂ ಹೇಳ್ತಾರೆ, ನೀನು ನನ್ನ ಮಗನೇ ತಗೊಳ್ಳಿ, ಸೊ ಅಮ್ಮ ನೀನು ಇದು ಮಾಡೋದು ತಪ್ಪು, ಈ ಥರ ಅಲ್ಲ ಈ ಥರ ಅಂತ ಅಂದರೆ I am ready to accept. ಅದನ್ನು ನಾವು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಬೇಕು. ಅಥವಾ ನಾವು ಏನೋ ಒಂದು ನ್ಯಾಕ್ನ ನಾವು ಕಲ್ತ್ಕೊಂಡ್ವಿ, ಅಥವಾ ಅವರಿಂದ ನಾವು ಏನೋ ಒಂದು ಆ್ಯಕ್ಟಿವಿಟೀಸ್ನ ಕಲ್ತ್ಕೊಂಡ್ವಿ ಅಂದರೆ ಅವರಿಂದ ನಾವು ಕಲ್ತ್ವಿ ಅಂತ ಹೇಳೋ ಥರ ಇರಬೇಕು. ಯಾಕಂದರೆ ಆ ಥರ ಕಲಿತಾಗ ನಮ್ಮ ತಲೆಗೂ ಜಾಸ್ತಿ ಹೋಗ್ತಾ ಇರುತ್ತೆ. ನಾವೇ ಸುಪೀರಿಯರ್ ಅಂತ ಅನ್ಕೋಬಾರ್ದು. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಜೀವನದಲ್ಲಿ ಇದೊಂದು ಪಾಠ ಅನ್ನೋದನ್ನ ಕಲಿತ್ರೆ ನಾವು ಎಷ್ಟು ಬ್ರೈನಿಗೆ ತುಂಬ್ಕೊಳ್ಳೋಕ್ಕಾಗತ್ತೆ ಟಿಲ್ ಲಾಸ್ಟ್ ಬ್ರೆತ್ವರೆಗೂ ಅಷ್ಟನ್ನು ತುಂಬ್ಕೋಬೋದು. ನಾವು ಯಾವಾಗ ಅದೇನು ನಮಗೆ ಗೊತ್ತು, ಅವರಿಂದ ನಾವು ಯಾಕೆ ತಿಳ್ಕೊಬೇಕು ಅನ್ನೋದನ್ನ ನಮ್ಮ ತಲೇಲಿ ಯಾವಾಗ ಮೈಂಡ್ಗೆ ಫಿಕ್ಸ್ ಮಾಡ್ಕೊತೀವಿ, ಆವಾಗ ಯಾರು ಏನೇ ಒಳ್ಳೇದು ಹೇಳಿದ್ರೂ ನಾವು ತೊಗೊಳಕ್ಕೆ ರೆಡಿ ಇರಲ್ವಂತೆ. ಸೊ that ಇವತ್ತೇ ಈಗಲಿಂದನೇ ನೀವು ಆ ಒಂದು ಮೈಂಡ್ಸೆಟ್ಟನ್ನು ರಿಮೂವ್ ಮಾಡಿ, ಯಾರಿಂದ ಏನು ಬಂದರೂ ನಾವು ತೊಗೊಳಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀವಿ ಅಂತ ನೀವು ಇವಾಗೇ ಮೈಂಡ್ ಫಿಕ್ಸ್ ಆಗಿಬಿಟ್ರೆ, ಫಾರ್ ಎಕ್ಸಾಂಪಲ್ ನನಗೆ 4 ವರ್ಷದ ಮಗಳಿದ್ದಾಳೆ. ಸೊ ಅವರು ಏನೇ ಅಂದರೂ ನಾವು ತಗೋಬೇಕು. ಯಾಕಂದರೆ ಇವಾಗ AI, Gen Z ಇವಾಗೆಲ್ಲ ಅವ್ರನ್ನ ನೋಡ್ಕೊಂಡು ನಾವು ಕಲಿಯೋದಿರುತ್ತೆ. ಎಷ್ಟೊಂದು ವಿಷಯಗಳು ಕೂಡ ಅಷ್ಟೇ ನಮ್ಮ ಮಕ್ಕಳಿಂದ ನಾವು ಕಲಿತಾ ಇರೋದು ಉಂಟು. ಯಾಕಂದರೆ ಅವ್ರಿಗೋಸ್ಕರ ನಾವು ಏನೋ ಒಂದು ಕಲಿತೀವಿ ಅಂತ ಅಂದರೆ ಅದು ಅವರಿಂದನೇ ಅಲ್ವಾ. ಸೊ ಹಾಗಾಗಿ ಇವಾಗ ಫಾರ್ ಎಕ್ಸಾಂಪಲ್ ಡಯಟಿಂಗ್ ಫುಡ್ ಆಗಿರ್ಬೋದು, ಅವರಿಗೆ ಹೆಲ್ದಿ ಫುಡ್ ಆಗಿರ್ಬೋದು, ಅದನ್ನು ನಾವು ಮಾಡಿಕೊಡ್ತೀವಿ ಅಂದರೆ ಅವ್ರಿಗೋಸ್ಕರ ನಾವು ಕಲಿತಾ ಇದ್ದೀವಿ ಅಂತ ಅದು ಲೆಕ್ಕ. Not only in food matter, food ಮ್ಯಾಟರಲ್ಲಿ ಮಾತ್ರ ಅಲ್ಲ, ಇವಾಗ ಯಾರೇ ಆದರೂ ಅಷ್ಟೇ, ಚಿಕ್ಕವರಾದರೂ ದೊಡ್ಡವರಾದರೂ, ನಾವೀಗ ಒಂದು ಯೂಟ್ಯೂಬ್ ವೀಡಿಯೋ ಮಾಡೋದನ್ನೇ ಕಲ್ತಿದ್ದೀವಿ ಒಬ್ಬರಿಂದ ಅಂತ ಅಂದರೆ, ಸೊ ಎಸ್ ಹೌದು ನಾನು ಅವರಿಂದ ಕಲ್ತಿದ್ದೀನಿ ಅನ್ನೋದನ್ನ ನಾವು ಹೇಳಬೇಕು. ನಾವು ಕಲಿಯೋದಷ್ಟೇ ಮುಖ್ಯ ಅಲ್ಲ, ತಗೊಳ್ಳೋದಷ್ಟೇ ಮುಖ್ಯ ಅಲ್ಲ, ಹೌದು ನಾವು ಅವರಿಂದ ಕಲ್ತಿದ್ದೀವಪ್ಪ ಎಸ್ ಅಂತ ಅಂದ್ಕೊಂಡು ಅದನ್ನು ಯಾವಾಗ ತಲೇಲಿ ಇಟ್ಕೊತೀವಿ ಆವಾಗ ನಮ್ಮನ್ನು ನಾವು superior ಮಾಡ್ಕೋಬಾರ್ದು. ಆವಾಗ ನಾವು ಏನನ್ನು ತಲೆಗೆ ತೊಗೊಳಕ್ಕಾಗಲ್ಲ. ಹಾಗೆ ಅವ್ರು ಏನು ಹೇಳ್ತಾಯಿದ್ರು ಅದು ಕರೆಕ್ಟು ಅಂತ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಸೊ ಅದನ್ನು ಇವತ್ತಿಂದನೇ ಈಗಲಿಂದನೇ ಬಿಟ್ಟು ನೋಡಿ, ನಮ್ಮ ಲೈಫಲ್ಲಿ ಕೆಲವೊಂದೊಂದು ಚೇಂಜಸ್ ಆಗುತ್ತೆ. ಸೊ ಹಾಗೆ ನನ್ನ ಡಯಟಿಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ, 60 ಡೇಸ್ ಅಥವಾ 50 ಡೇಸ್ ಚಾಲೆಂಜ್ ಮಾಡೋಣ. 7 ಡೇಸ್ ಚಾಲೆಂಜ್ನ ನಾನು ಮಾಡಿದ್ದೆ, ಕಂಪ್ಲೀಟ್ ಆಗಿತ್ತು. ಇವಾಗ ನೆಕ್ಸ್ಟು 30 ಡೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ನಮ್ಮ ಈವ್ನಿಂಗ್ ಕಾಫಿ ಟೈಮ್ ಆಗಿರುತ್ತೆ. ಹಸ್ಬೆಂಡ್ಗೆ ಮತ್ತು ನಾನು ಇಬ್ಬರೂ ಕಾಫಿ ಮಾಡಿ ಕುಡಿದು ಅವರು ಏನು ಆಫೀಸ್ಗೆ ಹೋಗ್ತಾರೆ. ಮತ್ತು ನಾನು ಮಕ್ಕಳಿಗೆ ಓದಿಸೋದಾಗಿರುತ್ತೆ. ಮಕ್ಕಳು ಕೂತ್ಕೊಂಡು ಆ್ಯಕ್ಚುಲಿ ನಾನು ಕೆಳಗೆ ಕೂರಿಸಿ ಓದಿಸೋದು, ಬಟ್ ಇವತ್ತು ಸ್ವಲ್ಪ ಕೋಲ್ಡ್ ಇದ್ದಿದ್ದರಿಂದ ಮೇಲೆ ಕೂರಿಸಿ ಓದಿಸ್ತಾ ಇರೋದು ಅಷ್ಟೇ. ಇಬ್ಬರೂ ಆ ಕಡೆ ಈ ಕಡೆ ಇಬ್ಬರನ್ನು ಕೂರಿಸ್ಕೊಂಡು ಓದಿಸ್ತೀನಿ. ಸೊ ಇದಾಗಿತ್ತು ನನ್ನ ಈವ್ನಿಂಗ್ ರೊಟೀನ್.